ಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹುಚ್ಚನಂತೆ ಇರು, ಪೆದ್ದನಂತೆ ಇರು, ನೀನು ನೀನಾಗಿರು, ಗುರಿಯೆಡೆಗೆ ಹೆಜ್ಜೆ ಹಾಕುತ್ತಿರು, ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುವಂತಿರು. ನೋಡಿ ಎಷ್ಟು ಚೆನ್ನಾಗಿದೆ ಸುಭಾಷಿತ. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ತಕ್ಷಕನ ಬಗ್ಗೆ ತಿಳ್ಕೊಳ್ಳೋಣ. ಯಾರು ತಕ್ಷಕ, ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ತಕ್ಷಕ 27 ನಾಗಕುಲಗಳ ರಾಜ. ಕಶ್ಯಪ ಮುನಿಯಿಂದ ಕದ್ರುವಿನಲ್ಲಿ ಜನಿಸಿದ ಶತ್ರುಸೇನೆ, ಅಶ್ವಸೇನರು ಈತನ ಮಕ್ಕಳು. ಉತ್ತಂಕ ಮಹರ್ಷಿ ಗುರುದಕ್ಷಿಣೆಗಾಗಿ ಪೌಷ್ಯ ಮಹಾರಾಜನ ಹೆಂಡತಿಯ ಕುಂಡಲಗಳನ್ನು ಬೇಡಿ ತರುತ್ತಿದ್ದಾಗ ತಕ್ಷಕ ಕ್ಷಪಣಕನ ವೇಷದಿಂದ ಬಂದು ಅವನ್ನು ಅಪಹರಿಸಿ ಸರ್ಪವಾಗಿ ನಾಗಲೋಕ ಸೇರಿದ. ಹಿಂಬಾಲಿಸಿ ಬಂದ ಉತ್ತಂಕ ಬಿಲವನ್ನು ಅಗಿಯತೊಡಗಲು ಇಂದ್ರನು ಅನುಗ್ರಹದಿಂದ ಆತನ ದಂಡಕ್ಕೆ ವಜ್ರಾಯುಧದ ಶಕ್ತಿ ಬಂದಂತಾಗಿ ಸುಲಭವಾಗಿ ನಾಗಲೋಕ ಸೇರಿದ. ಇಂದ್ರನ ಸೂಚನೆಯಂತೆ ತಾನು ಏರಿ ಬಂದ ಕುದುರೆಯ ಪೃಷ್ಠ ಭಾಗವನ್ನು ನೂದಲು ಆ ಕುದುರೆಯು ರೋಮರಂಧ್ರಗಳಲ್ಲಿ ಹೊರಟ ಅಗ್ನಿಜ್ವಾಲೆ ನಾಗಾಲೋಕವನ್ನು ಸುಡತೊಡಗಲು ತಕ್ಷಕ ಉತ್ತಂಕನಿಗೆ ಶರಣು ಬಂದು ಕುಂಡಲಗಳನ್ನು ಒಪ್ಪಿಸಿದ. ಸರ್ಪದಷ್ಟನಾಗಿ ಸಾಯುವಂತೆ ಋಷಿಯೊಬ್ಬನಿಂದ ಶಾಪ ಪಡೆದ ಪರೀಕ್ಷಿತ ಮಹಾರಾಜನನ್ನು ಉಳಿಸಲು ಹೋಗುತ್ತಿದ್ದ ಕಶ್ಯಪನೆಂಬ ಬ್ರಾಹ್ಮಣನನ್ನು ತಕ್ಷಕ ದಾರಿಯಲ್ಲಿ ಸಂಧಿಸಿ ಆತನ ಶಕ್ತಿಯನ್ನು ಪರೀಕ್ಷಿಸಲು ತನ್ನ ವಿಷದಿಂದ ಆರದ ಮರವನ್ನು ಸುಟ್ಟು ಹಾಕಿದ. ಕಶ್ಯಪ ಮಂತ್ರಶಕ್ತಿಯಿಂದ ಆ ಮರವನ್ನು ಚಿಗುರಿಸಿದಾಗ ತಕ್ಷಕ ಆತನನ್ನು ಸನ್ಮಾನಿಸಿ ಹಿಂದೆ ಕಳಿಸಿ ಪರೀಕ್ಷಿತ್ ರಾಜನನ್ನು ಕಚ್ಚಿ ಕೊಂದು ಹಳೆಯ ದ್ವೇಷವನ್ನು ಮರೆಯದ ಉತ್ತಂಕ ಪ್ರೇರೇಪಿಸಲಾಗಿ ಪರೀಕ್ಷಿತನ ಪುತ್ರ ಜನಮೇಜಯ ತಂದೆಯ ಮರಣಕ್ಕೆ ಸೇಡು ತೀರಿಸಿಕೊಳ್ಳಲು ಸರ್ಪಯಾಗ ಮಾಡಿ 18 ನಾಗಕುಲಗಳನ್ನು ನಾಶಪಡಿಸಿದಾಗ ಆಗ ಆಸ್ತಿಕನ ಪ್ರಭಾವದಿಂದ ತಕ್ಷಕ ಉಳಿಸಿಕೊಂಡು ಹಿಂದೆ ಖಾಂಡವನ ದಹನ ಕಾಲದಲ್ಲಿ ಈತ ಕುರುಕ್ಷೇತ್ರದಲ್ಲಿದ್ದುದರಿಂದ ಬದುಕಿಕೊಂಡಿದ್ದ. ಸೂರ್ಯವಂಶದ ಪ್ರಸೇನ ಜಿತನೆಂಬ ರಾಜರ್ಷಿಯ ಮಗನ ಹೆಸರು ತಕ್ಷಕ. ಈತನ ಮಗ ಬೃಹದ್ಬಲ ಭಾರತ ಯುದ್ಧದಲ್ಲಿ ದುರ್ಯೋಧನನ ಪರವಾಗಿ ಹೋರಾಡಿ ಅಭಿಮನ್ಯುವಿನಿಂದ ಹತನಾದ. ಈ ಉಲ್ಲೇಖನಗಳನ್ನು ಮಹಾಭಾರತ ಹಾಗೂ ದೇವಿ ಭಾಗವತಗಳಲ್ಲಿ ನಾವು ಕಾಣಬಹುದು. ನೋಡಿ ಎಷ್ಟು ನಾವು ತಿಳ್ಕೊಳ್ಳೋದು ಬೇಕಾದಷ್ಟಿದೆ ಇದರಿಂದ, ಗೊತ್ತಾಯ್ತಾ? ನಾವು ಯಾವತ್ತೂ ಹಿಂದಿನ ಕಥೆಯನ್ನು ನಾವು ತಿಳ್ಕೊತಾ ಇರಬೇಕು. ತಿಳ್ಕೊಂಡಾಗಲೇ ನಮ್ಮ ಒಂದು ಸಂಸ್ಕೃತಿಯನ್ನು ನಾವು ಅರ್ಥಕೊಂಡಾಗತ್ತೆ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 6/8/2024 ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷತು ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ಬಿದಿಗೆ, ಸಾಯಂಕಾಲ 5:53, ನಕ್ಷತ್ರ ಮಕೆ, ಸಾಯಂಕಾಲ 5:02. ಇವತ್ತು ಮಂಗಳಗೌರಿ ವ್ರತ ಇದೆ. ಇವತ್ತು ಮಂಗಳಗೌರಿ ವ್ರತ ಇವತ್ತಿಂದ ಮಳೆ ಆಶ್ಲೇಷ ಎರಡನೇ ಪಾದ. ರಾಹುಕಾಲ ಮಂಗಳಗೌರಿ ರಥವನ್ನು ಈಗ ಮೊದಲನೇ ಮದುವೆ ಆಗಿರೋರು ಅಂದ ಸ್ಟಾರ್ಟ್ ಮಾಡಬೇಕು, ಗೊತ್ತಾಯ್ತಾ? ಶುರು ಮಾಡಬೇಕು ಇದನ್ನ. ಮಳೆ ಆಶ್ಲೇಷ ಎರಡನೇ ಪಾದ. ರಾಹುಕಾಲ 3:38ರಿಂದ 5:13, ಗುಳಿಕ ಕಾಲ 12:29ರಿಂದ 2 ಗಂಟೆ 4 ನಿಮಿಷ, ಯಮಗಂಟೆ ಕಾಲ 9:20ರಿಂದ 10:55ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.